ತಂದೆ ಫಾಲೋವರ್ಸು, ನನ್ನ ಫ್ಯಾಮಿಲಿ, ಹಾಗೆ ನಮ್ಮ ಅಪ್ಪನ ಜೊತೆ 20-30 ವರ್ಷದಿಂದ ಹೋರಾಟ ಮಾಡಿರೋ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಮಣ್ಣಳ್ಳಿ ಮತ್ತು ಬ್ರಹ್ಮದೇವರಹಳ್ಳಿ ಪಂಚಾಯತಿ ನಮ್ಮ ಲೀಡರ್ಸು, ನಮ್ಮ ಯುವಕರು ಎಲ್ಲ ಹೋರಾಡಿ ಈ ವಿಕ್ಟ್ರಿಗೆ ಅವರೇ ಕಾರಣ. ಅವ್ರಿಗೆಲ್ಲರಿಗೂ ಸ್ಪೆಷಲ್ thanks. ಹಾಗೆ ಇವತ್ತು ಬಂದಿರೋರು ಎಲ್ಲ ಕಡೆಯಿಂದ ಬಂದಿದ್ದಾರೆ, ಮಂಡ್ಯದಿಂದ ಬಂದಿದ್ದಾರೆ, ಪಾಂಡವಪುರದಿಂದ ಬಂದಿದ್ದಾರೆ, ಶ್ರೀರಂಗಪಟ್ಟಣದಿಂದ ಬಂದಿದ್ದಾರೆ. ವಿಶ್ ಮಾಡೋಕ್ಕೆ ಅಂತ ಆ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಈ ಗೆಲುವು ನಂದಲ್ಲ, ಇದೆಲ್ಲರದು. ಇದು ಒಂದು ಮೊದಲನೇ ಮೆಟ್ಲಾಗಿ ನಾನು ಸ್ವೀಕರಿಸ್ತೀನಿ. ಮುಂದೆ ಜನರ ಜೊತೆ ನಾನು ಸದಾಕಾಲ ಇರ್ತೀನಿ. ತಂದೆ ಫಾಲೋವರ್ಸು, ನನ್ನ ಫ್ಯಾಮಿಲಿ, ಹಾಗೆ ನಮ್ಮ ಅಪ್ಪನ ಜೊತೆ 20-30 ವರ್ಷದಿಂದ ಹೋರಾಟ ಮಾಡಿರೋ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಮಣ್ಣಳ್ಳಿ ಮತ್ತು ಬ್ರಹ್ಮದೇವರಹಳ್ಳಿ ಪಂಚಾಯತಿ ನಮ್ಮ ಲೀಡರ್ಸು, ನಮ್ಮ ಯುವಕರು ಎಲ್ಲ ಹೋರಾಡಿ ಈ ವಿಕ್ಟ್ರಿಗೆ ಅವರೇ ಕಾರಣ. ಅವ್ರಿಗೆಲ್ಲರಿಗೂ ಸ್ಪೆಷಲ್ thanks. ಹಾಗೆ ಇವತ್ತು ಬಂದಿರೋರು ಎಲ್ಲ ಕಡೆಯಿಂದ ಬಂದಿದ್ದಾರೆ, ಮಂಡ್ಯದಿಂದ ಬಂದಿದ್ದಾರೆ, ಪಾಂಡವಪುರದಿಂದ ಬಂದಿದ್ದಾರೆ, ಶ್ರೀರಂಗಪಟ್ಟಣದಿಂದ ಬಂದಿದ್ದಾರೆ. ವಿಶ್ ಮಾಡೋಕ್ಕೆ ಅಂತ ಆ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಈ ಗೆಲುವು ನಂದಲ್ಲ, ಇದೆಲ್ಲರದು. ಇದು ಒಂದು ಮೊದಲನೇ ಮೆಟ್ಲಾಗಿ ನಾನು ಸ್ವೀಕರಿಸ್ತೀನಿ. ಮುಂದೆ ಜನರ ಜೊತೆ ನಾನು ಸದಾಕಾಲ ಇರ್ತೀನಿ.